ಅವ್ವ, ಭಾಗ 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 ಅನ್ನಕತ್ತೈತೆ. ಯವ್ವ, ಯವ್ವ, ಯವ್ವ.
ಪುರದಲ್ಲಿ ಮೇಲ್ಯಾವುದೋ ಹುಚ್ಚಪ್ಪ, ಮತದಲ್ಲಿ ಕೀಳ್ಯಾವುದೋ, ಹುಟ್ಟಿ ಸಾಯುವ ಹಾಳು ಮನುಷ್ಯ ಮನುಷ್ಯನ ಮಧ್ಯೆ ಮೇಲ್ಯಾವುದೋ ಕೀಳ್ಯಾವುದೋ, ಮತದಲ್ಲಿ ಕೇಳ್ಯಾವುದೋ ಹುಚ್ಚಪ್ಪ, ಮತದಲ್ಲಿ ಕೀಳ್ಯಾವುದೋ. ಏ ಇಲ್ಲೇ ಕೂತಿಯಾ?
ಯವ್ವ.
ಇಲ್ಲೇ ಕೂತಿ?
ಏನ ನಂದು ಏನ್ ಕೇಳ್ತೀನಿ ನೀನು?
ಇಲ್ಲೇ ಕುಂತಿ?
ಚೋಳ ಕಡ್ದತ.
ಚೋಳ ಕಡಿತು ನಿನ್ನವು ನಿನಗೊಂದು ಹಾವರ ಯಾಕೆ ಕಡಿಬಾರ್ದು ಯಪ್ಪ ಅಂತ.
ಎಷ್ಟರ ಇಟ್ಕೊಂಡಿದ್ದೆಲ್ಲ ನೀ ನನ್ನ ಮೇಲೆ.
ಯಾಕ
ನಾ ಹಾವು ಕಡ ಸತ್ತಿದ್ರೆ ನೀ ಇನ್ನೊಂದು ಮದುವೆ ಮಾಡ್ಕೊಂಡು ಆರಾಮ್ ಇರ್ಬೇಕಂತ ಮಾಡಿದ್ದಿ.
ಹಂಗಲ್ಲ, ನೀ ಅಕಸ್ಮಾತ್ ಹಾವು ಕಡೆ ಸತ್ಯ ಅಂತ ತಿಳ್ಕೊ, ನೀನು ತೊಗೊಂಡೋಗಿ ಮಣ್ಣಾಗೇನು ತುರುಕಿ ಬರ್ತೇವಲ್ಲ, ಅವಾಗ ನಮ್ಮ ಓಣ್ಯಾಗೆಲ್ಲ ಹೆಣ್ಮಕ್ಳು ಪಾಪ ರೊಟ್ಟಿ ಗಿಟ್ಟಿ ತೊಗೊಂಬಂದು ಕೊಡ್ತಾರ. ಒಂದು 15-20 ದಿವಸ ಆರಾಮ್ ತಿಂದು ಅಡ್ಡಾಡ್ಬೇಕಂತ.
ಬರೇ ತಿನ್ನಾಕ ಸೈತಿ ಸ್ವಲ್ಪ ಹತ್ತಾರಳ ಒಬ್ಬೇ ಕೇಳಾಕತ್ತೀನಿ ನಾನು.
ಬರಗಾಲ ಕಣ್ಣ ನೀರ ಬತ್ತಿ ಬಿಟ್ಟಾವು.
ಬಟ್ ಚುಚ್ಕೋ.
ಯಾವ ಬಟ್ಟು ಚುಚ್ಕೊಂಡ್ರು ಬಟ್ನಾಗ ಶಕ್ತಿನ ಉಳ್ಕೊಂಡಿಲ್ಲ.
ಅಯ್ಯಯ್ಯ ಯವ್ವ, ನರ ಸತ್ ಗಂಡನ ಕೊಟ್ಟ ಹೆಂಗ ಬಾಳೆ ಮಾಡ್ಲೆ? ಸತ್ಗೇಡಿ ಗಂಡನ ಉರ್ಸಿ ಕರ್ಕೊಂಡು ನಾ ಬರಸ್ ಬರಸ್ ಅಂದಿದ್ನಂತ.
ಬರಸ್ ಬರಸ್ ಅಂತತೇನು ಕಳಸ್ ಕಳಸ್ ಅಂತಿತ್ತು.
ನಿನ್ನ ಕಿವಿ ಕಿತ್ತು ನೆಲಕ್ಕ ಬಡಿತೀನಿ ನೋಡು.
ನನ್ನ ಕಿವಿ ಅಂದ್ರೆ ಚಪ್ಟಿ ಚುಟ್ಟ ಮಾಡಿ ಏನ? ಆ ದೇವ್ರು ಬಂದಂಗ. ನೀವು ಯಾರ ಫೋನ್ ಮಾಡ್ತಾರೋ ಏನು ಪತ್ರ ಹಾಕಿರ್ತಾರೋ, ನಾವು ಇಲ್ಲೇ ಇದೇವು ಅಂತೇಳಿ.
ಏನ್ ಕಾಡ್ತಾವ್ರಿ ಹಂದಿಗಳು? ಅಲ್ಲೆಲ್ಲಾದ್ರೂ ಕುಂದ್ರನ ಅಂದ್ರೆ ಮಂದಿ ಕಾಟ, ಇಲ್ಲಿ ಬಂದ್ರೆ ಈ ಹಂದಿ ಕಾಟ. ಏಯ್, ಅದನ್ನೇನ್ ನಾ ಪಾರ್ಸಲ್ ಹೋಯ್ತೀನಿ ಅಂತೇಳಿ ಮಾಡಿದೀರಾ? ನಿಮಗೆ ಬಿಟ್ಟು ಹೋಗೋದಿಲ್ಲ.
ಹಾಕ
ಒಬ್ಬೊಬ್ಬರೇ ಬಂದು ತಿನ್ನಕ್ ಬರೋದಿಲ್ಲ.
ಹಾಂ,
ಅದಕ್ಕೆ ಒಬ್ಬೊಬ್ಬರೇ ತಿನ್ಲಿ ಅಂತೇಳಿ ಅಲ್ಲೋಟು ಅಲ್ಲೋಟು ಅಲ್ಲೋಟ್ ಹಾಕಿದ್ದೀನಿ, ಹೋಗಿ ತಿಂದು ಬರ್ರಿ.
ವಾಕಿಂಗ್ ವಾಕಿಂಗ್ ಮಾಡ್ಕೊಂತ ತಿನ್ಬೇಕು ಅವು.
ಏಯ್, ಆ ಮರಿ ಹಂದಿನ ಮುಂದೆ ಬಿಟ್ಟು ನೀವು ಹಿಂದೆ ಹೋಗ್ರಲ್ಲೇ, ಬಿಡ್ರೇ ಮರಿ ಹಂದಿನ. ಇಲ್ಲೊಂದು ಸ್ಪೆಷಲ್ ಇಟ್ಟಿರ್ತೀನಿ, ಆಮೇಲಿಂದ ಬರ್ರಿ.
ಎಳೆ ಎಳೆ ಏನ್ರಿ ಆಕೆ ಆಕಾರನ ಬದಲಿ ಮಾಡ್ತಿದ್ರಲ್ಲ ನೀವು?
ಗುಡ್ಡ, ಇನ್ನೊಂದು ಸ್ವಲ್ಪ ಹೊತ್ತಾಗಿದ್ರೆ ನಿನ್ನ ಹೆಂಡತಿ ಮಗ ಚಲುವಿನ ಚಿತ್ತಾರ ಆಗ್ಬಿಡ್ತಿತ್ತಲ್ಲೋ.
ಏನ ತಿಂಡಿರಿ ಯಾ ನಮ್ಮನೆ ಗಬ್ಬು ನರಕತಂತೆ ಹೊಲಸು.
ಬಂಗಾರು, ಯಾಕೆ ಏನಾಯ್ತು?
ಬಗ್ಗ ಬಗ್ಗ ಬಗ್ಗ
ಆಗಲ್ಲ.
ಓ ಯಪ್ಪ, ನೀವು ಬಗ್ಗದಲ್ಲ, ಭಗ್ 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 ಉರಿಯಾಕತ್ತದ.
ಮತ್ತೆ ಉರಿ ಹಾಕತೈತ? ನೀರ್ ಉಗ್ತೀಯ ನಾನು ಉಗ್ಲ?
ಸಡ್ಲ ಕೊಟ್ರೆ ಉಗ್ಗವ್ರ ನೀವು.
ಯಾಕೆ ಬಂಗಾರು, ಏನಾಯ್ತು?
ಚೋಳ ಕಡ್ದತ್ರಿ.
ಚೇಳ್ ಕಡಿತ? ಎಲ್ಲಿ ಕಡಿತು? ಯಾವಾಗ ಕಡಿತು? ಹೆಂಗ್ ಕಡಿತು? ಯಾರನ್ನ ಕೇಳಿ ಕಡಿತು?
ಅಯ್ಯಯ್ಯೋ, ಫೋನ್ ಮಾಡಿ ಬಂದು ಕಡಿತಪ್ಪ.
ಫೋನ್ ಮಾಡಿತ್ತ?
ಕಡ್ದತಿ ಮುಗಿದು ಹೋತು. ಯಾವಾಗ ಕಡಿತು, ಹೆಂಗೆ ಕಡಿತು, ಅಷ್ಟ್ರೊಳಗೆ ನನ್ ಸೇರಿ ಸತ್ತ ಹೋಗ್ಬೇಕನಕಿ.
ನನಗೆ ಗೊತ್ತೇ ಆಗ್ಲಿಲ್ಲಲ್ಲ. ಅಲ್ಲ, ನನಗೊಂದು ಮಿಸ್ ಕಾಲ್ ಆದ್ರೂ ಕೊಡೋದು ಬೇಡವಾ ಅದು?
ನೀವು ಕಿಸ್ಗಾಲ ಹಾಕೊಂಡು ಬಿದ್ದಿರ್ಬೇಕು ಎಲ್ಲಾರ.
ಬಂಗಾರು, ಆ ಚೇಳು ಹೆಂಗಿತ್ತು?
ಆರಿ ಇಷ್ಟುದ್ದಂದು ಕರ್ರಗಿತ್ತು ನೋಡ್ರಿ, ಮ್ಯಾಲ ಇಷ್ಟಿಷ್ಟು ಉದ್ದುದ್ದ ಕೂದ್ಲಿದ್ದು ರೀ.
ಹೊರಗಿತ್ತ?
ಇದು ಹೆಬ್ಬುಲಿ ಕಟಿಂಗ್ ಮಾಡಿಸಿತ್ತನ ಅದು?
ಇಲ್ಲ, ಎಷ್ಟು ಕಟಿಂಗ್ ಮಾಡ್ಕೊಂಡಿತ್ತು.
ಕೇಳಿನೆ.
ಹಾಗಾದ್ರೆ ಅದು ಸಾಮಾನ್ಯವಾದ ಚೇಳಲ್ಲ, ಮೊಸಳೆ ಜೊತೆಗೆ ಸರ್ಸ ಆಡೋ ಚೇಳು.
ಎಂಥದದು?
ವಾ
ಮೊಸಳೆ ಜೊತೆಗೆ ಹಾವಿನ ಕೂಟ ಕೇಳಿನ ಸುದ್ದಿ ನಾನು.
ಆ
ಇದು ಮೊಸಳೆ ಕೂಟ ಹೊಸವಾದ ನಿಮ್ಮ ಬುಕ್ನಾಗ ಬರೇ ಇಲ್ಲ.
ತಡ ಮಾಡಬೇಡ, ಸೀದಾ ಆಶ್ರಮ ಕರ್ಕೊಂಡು ಬಂದ್ಬಿಡು.
ಹಾಂ, ಆಶ್ರಮಕ್ಕ ಯಾಕ?
ಯಾಕೆ ಗೊತ್ತಾ? 3 ತಿಂಗಳು ಮಲಮ್ ಹಚ್ಚಿ ಏರು ತಿಕ್ಕಬೇಕು, 3 ತಿಂಗಳು ಗುಳಿಗೆ ಕೊಡಬೇಕು, 3 ತಿಂಗಳು ಇಂಜೆಕ್ಷನ್ ಮಾಡಬೇಕು.
3 ತಿಂಗಳ, 6 ತಿಂಗಳ,
ಒಟ್ಟು ಮೂರ್
ಅಲ್ಲಿಗೆ
6 3 9. ಇದು ತೊಟ್ಲ ಬಟ್ಲ ನೀವ ತರ್ತೀರಿ, ನಾ ತರಲೆ?
ಎದಕ್ಕಲೇ?
ಅದೇ ಮತ್ತೆ 6 9 ತಿಂಗಳಾದ್ಮೇಲೆ ಮತ್ತೆ ಇನ್ನೇನು ಮತ್ತೆ?
ಲೇ, ಹಂಗೆ ಮಾಡಬೇಡ.
ಹಾಂ
ಈಗ ಸೀದಾ ಆಶ್ರಮ ಕರ್ಕೊಂಡು ಬಂದ್ಬಿಡು, ಅಲ್ಲಿ ಚಿಕಿತ್ಸೆ ಮಾಡ್ತೀನಿ.
ಹಾಂ,
ಏನ ಕಿಚ್ಚಿ ಕಿಚ್ಚಿ ಮಾಡ್ತಾರಂತ.
ಅಂದರೆ ನಿನ್ನ ಒಂದು ಕಣ್ಣು ಕಿತ್ತು ಆಡಿನ ಕಣ್ಣು ಹಾಕ್ತಾರಂತ.
ವಾ ಅವ್ವ ಬ್ಯಾಡ್ರಿ ಪಂಡಿತ್ರ,
ಹಂಗಲ್ಲೇ ಕನ್ಸಲ್ಟೆನ್ಸ್ ಮಾಡ್ತೀನಿ.
ಏನ ಕಬ್ಬಣ ಸೌಟ್ರಂತ ಚಿಕ್ಕಿ ಚಿವ
ಚಿಕ್ಕಿ ಚಿಕ್ಕಿ ಚಿವ
ಅಯ್ಯೋ,
ಅಂದ್ರೆ ಆ ಕಾಲು ತೆಗೆದು ಇರುವಿಗಾಲು ಹಾಕ್ತಾರಂತ.
ಬ್ಯಾಡ್ರಿ ಪಂಡಿತ್ರ.
ಹಾಗಾದ್ರೆ ಏನ್ ಮಾಡ್ಲಿ ಈಗ?
ಸ್ವಲ್ಪ ಉಪಶಮನ ಮಾಡ್ರಿಪ್ಪ,
ಓ, ಇಲ್ಲೇ ತಾತ್ಕಾಲಿಕ ಉಪಶಮನ.
ಹ್ಞೂನ್ರಿ,
ತಾತ್ಕಾಲಿಕ.
ಆಯ್ತಾಯ್ತು ಬಂಗಾರು,
ಹಾಂ, ಫಸ್ಟ್ ಏಡ್ ಅಂತಾರಲ್ಲ ಹಂಗೆ ಮಾಡ್ರಿ.
ನಾ ಹೇಳ್ಬೇಕೇನ್ರಿ?
ಕುಂತೀರಿ, ಅಲ್ಲೇ ಕುಂತಿರು. ನಾನು ನಿನಗೆ ತಾತ್ಕಾಲಿಕ ಉಪಶಮನ ಮಾಡ್ತೀನಿ, ಮಂತ್ರ ಹಾಕ್ತೀನಿ.
ತತ್ಕಾಲ ಟ್ರೈನ್ ಬುಕ್ ಮಾಡಕತ್ತೀರಿ?
ನೀನು ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ನನ್ನನ್ನೇ ನೋಡು.
ಹಾಂ, ನನ್ನನ್ನೇ ಮರ್ತು ಬಿಡು.
ಯಾಕಲೆ ಇಷ್ಟು ಮುಂಡೆ ಇದೆ?
ಮತ್ತು ಕಣ್ಣಲ್ಲಿ ಕಣ್ಣಿತ್ತು ನನ್ನನ್ನೇ ನೋಡು ಅಂತಂದ್ರೆ
ಲೇ, ನಡುವೆ ಮಾತಾಡಕ್ ಹೋಗ್ಬೇಡ, ಮಂತ್ರ ಹುಸಿ ಹೋಗ್ತಾವ ಅವು.
ನನ್ನ ಮಾತದಾವಲ್ಲ ಇಲ್ಲಿ.
ಸುಮ್ಮನೆ ನೋಡು ಬಂಗಾರು, ಈಗ ಮಂತ್ರ ಹಾಕ್ತೀನಿ. ಓಂ ಬ್ರೀಂ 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 ಬ್ರೀಂ.
ಅಯ್ಯ ಅಯ್ಯ ಪಂಡಿತ್ರ, ಏ ನನಗೊಂದು ಬಾಲ್ಡೆಗ್ಗು ಏನು ಒಂದು ಆಮ್ಲೆಟು ಒಂದು ಬ್ರೆಡ್ಡು, ನಿನಗೆ ಯಾವ್ದು ಬೇಕು ನೋಡ ಹೇಳ ಅವ್ರಿಗೀಗ.
ಆಮ್ಲೆಟು ಬ್ರೆಡ್ಡು
ನೀವು ಸ್ವಲ್ಪ ದಿವಸ ಬಸ್ ಸ್ಟ್ಯಾಂಡಾಗ ಆಮ್ಲೆಟ್ ಗಾಡಿ ಇಟ್ಟಿದ್ರೇನ?
ಎದಕ್ಕಲೇ?
ಮತ್ತೆ ತತ್ತಿ ಹೊಡೆದಾಕಿ ಹಿಂಗೆ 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 ಮಾಡ್ತಾರೆ, ಹೆಂಗೆ ಮಾಡಕತ್ತಾರೆ?
ಏಯ್ ದರಿದ್ರ ಮುಂಡೆ ಇದೆ ಅದು.
ಹಾಂ,
ಮಂತ್ರ ಮಿಕ್ಸ್ ಮಾಡ್ತಾ ಇದ್ದೀನಿ ಬಂಗಾರು, ನಾನು ಮಂತ್ರ ಮಿಕ್ಸ್ ಮಾಡ್ತೀನಿ.
ಓ ಮೊದಲ ಹೇಳಿದ್ರೆ ಮಿಕ್ಸಿಗೆ ಹಾಕ್ಸ್ಕೊಂಡ್ಬರ್ತಿದ್ದೆ
ಓಂ ಹ್ರೀಂ ಹ್ರೀಂ ಓಂ ಹ್ರೀಂ
ಹೊರಗ ಹೊರಗ.
ಹೊರಗೆ ಹೊರಗೆ ಬಿತ್ತು, ಹೊರಗೆ ಬಿತ್ತ.
ಓಂ ಹ್ರೀಂ.
ನಿಮ್ಮ ನಿಮ್ಮ ಪಾಲಿಗೆ ಗೌಳರವಾದ ನೋಡಿ ನಾನು. ಏ ನಿಮ್ಮ ಹೊರಗೆ ಬಿತ್ತಂತ ಅಂತೀನಿ.
ಹಂಗಲ್ಲೇ, ಅದು ಭಾಳ ವಯಸ್ಸಾಗ್ಬಿಡ್ತಲ್ಲ, ಹೊರಗೆ ಬಿದ್ದಿದ್ದು
ಕಬ್ರಿಗೆಲ್ರಿ.
ಅಯ್ಯೋ ದೇವ್ರೆ.
ಗೊತ್ತಾಗಲ್ಲ, ಹಂಗ ಸುತ್ತಾಕತ್ತ ಬಿಡ್ತೀವಿ.
ಏನು ಹಂಗಂದ್ರ?
ಏಯ್ ನೀನ
ಹಾಂ,
ಓಂ ಸುಮ್ಮನಿರು.
ಹಿಡ್ಕೊಂಡು ಹಾಕ ಹಾಕಿದೆ, ಚಲೋ ಆತ್ ಬಿಡು.
ಹಾಕಿದ್ನಲ್ಲ ಈಗ.
ಓಂ ರೇ ರಾಮ್ ಓಂ ಭುಷ್.
ಹಾಂ, ಎಷ್ಟು ವಜ್ಜದವ ಅವನು ಗೊತ್ತಾ?
ಬಂಗಾರು, ಉರಿ ಕಮ್ಮಿ ಆತಿಲ್ಲ, ಸ್ವಲ್ಪ ಸ್ವಲ್ಪ ಕಮ್ಮಿ ಆತಲ್ಲ,
ಓರೇ. ಏ ಹೌದಲ್ರಿ, ಸ್ವಲ್ಪ ಇಳ್ಯಾಕತ್ತತ್ ನೋಡ್ರಿ.
ಇಳಿತತ್ ನೋಡ್ಲಿ.
ಸಾಧನೆ ಮಾಡಿಯಪ್ಪ ಯಪ್ಪ, ಸಾಧನೆ ಮಾಡಿ.
ಪೂರ್ತಿ ಇಳಿಸ್ತೀನಿ ಸುಮ್ಮನಿರು. ಓಂ ಹ್ರೀಂ ರಾಮ್ ಹ್ರೀಂ ರುಮ್ ರುಮ್.
ಹಾಂ, ರೂಮ್ ರೂಮ್
ಓಂ ಹ್ರೀಂ ರಾಮ್ ರುಮ್ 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 ರುಮ್.
9 ನಂಬರ್
ಓಂ ಹ್ರೀಂ ರಾಮ್ ರುಮ್ 20 ರುಮ್ ರುಮ್ 20 ರುಮ್ ರುಮ್.
ರೂಮ್ ರೂಮ್ 20. ಏ
ಏ
ರೂಮ್ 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 20 ಇರವ 4 ರೂಮ್ ಅದಾವ ಅಲ್ಲಿ.
ಏ ಅನಿಷ್ಟು ಮುಂಡೆದೆ 20 ಮಂತ್ರನ ರುಬ್ಬಿ ಹಾಕಿದೀನಿ ಅಂತೇಳಿ ಹೇಳಾಕತ್ತಿದ್ದೆ.
ಹಾಂ, ಹೆಂಗಂದ್ರೆ
ಹಾ, ಈಗ ಸುಮ್ಮನಿರೋ, ಮಾತಾಡೋಕ್ ಹೋಗ್ಬೇಡ, ಪೂರಾ ಇಳಿಸ್ಬಿಡ್ತೀನಿ ನಾನೀಗ. ಬಂಗಾರು, ಪೂರಾ ಇಳಿಸ್ಲಾ?
ಎಣಿಸ್ಬಿಡ್ರ ಅವನು. ಹ್ಞೂ,
ಓ
ಯಪ್ಪ ದೌಡ್ ಹೋಗಯ್ಯಪ್ಪ.
ಆ ಚೆನ್ನಪ್ಪನ ಅಂಗಡಿಯಾಗ ಅನ್ನ ಸಾರು ಹೊಡೆದಾನ.
ಗುಂಡ, ನನ್ನ ಮಗ ಇದ್ದಂಗದಿಯ, ಒಂದು ಮಾತು ಹೇಳ್ತೀನಿ ಕೇಳ್ತೀಯ?
ಹಾಂ, ಏನು ಏನು
ಅದಕ್ಕೊಂದ್ ಸ್ವಲ್ಪ ಮಣ್ಣು ಹಾಕಿ ಮುಚ್ಚಿಬಿಡಲಿ.
ಅಯ್ಯೋ
ನೋಡವನವನು ಏನಂತಾನ?
ಏನಂತ?
ಹಾಂ, ರಾಮ್ ರೀಮ್ ರೂಮ್ 20 ನಂಬರ್ ರೂಮ್ ಅಂತ. ಇರವ 4 ರೂಮ್ ಅದಾವ ಅಲ್ಲಿ, 20 ನಂಬರ್ ರೂಮ್.
ಹೋಗನ್ ನಡಿಯ, ಹೋಗನ್ ನಡಿ.
ಹಾಂ, ಜಾಡಿಸಿ ಒದ್ದು ಬಿಟ್ಟೆ ನಾಗ. ನಡಿ ದವಾಖಾನೆ ಕರ್ಕೊಂಡು ಹೋಗ್ತೇನೆ ಬಾ.
ಕೈಯಾಗ ಒಂದ್ 10 ಪೈಸೆ ಇಲ್ಲ, ಹೆಂಗ್ ಕರ್ಕೊಂಡು ಹೋಗ್ತೀನಿ
ಲೇ, ರೊಕ್ಕ ಸಲುವಾಗಿ ನೀ ಯಾಕೆ ಚಿಂತೆ ಮಾಡ್ತಿದಿ? ನಾ ಏನು ಸತ್ತೀನಿ?
ಅಂದ್ರ ಭಿಕ್ಷೆ ಬರ್ಬೇಕಂತ ಮಾಡಿ ಏನ?
ಅದರಂಥ ಪವಿತ್ರವಾದ ಕೆಲಸ ಬೇರೆ ಯಾವುದೂ ಅಲ್ಲ. ಕಳುವು ಮಾಡಿದ್ರೆ ಅಂಜಿಕೆ, ತುಡುಗು ಮಾಡಿದ್ರೆ ಅಂಜಿಕೆ, ಮತ್ತೆ ಇನ್ನೇನ್ರ ಮಾಡಿದ್ರೆ ಅಂಜಿಕೆ. ನಾನು ಕೇಳ್ತೇನೆ ಲೇ, ನಮ್ಮ ತಂದೆ ತಾಯಿಗಳನ್ನ ಕೇಳ್ತೀನಿ, ಅಣ್ಣ ತಮ್ಮರನ್ನ ಕೇಳ್ತೀನಿ. ಗುಂಡ ತನ್ನ ಹೆಂಡತಿನ ದವಾಖಾನೆ ಕರ್ಕೊಂಡು ಹೊಂಟ್ರಂದ್ರೆ ಯಾರು ಕೊಡೋದಿಲ್ಲ, ಪ್ರತಿಯೊಬ್ಬರು ಕೊಡ್ತಾರ ಬಾ. ದೇಹಿ ಅಂತ ಬಂದವ್ರನ್ನ ಯಾವತ್ತೂ ಬರಗೈಲೆ ಕಳಿಸಿದ ಜನ ಅಲ್ಲ ಬಾರಲೆ ನಮ್ಮ ಅರಳಳ್ಳಿ ಜನ. ನೋಡ್ರಪ್ಪ, ನಾನು ಹೆಂಡತಿನ ದವಾಖಾನೆ ಕರ್ಕೊಂಡು ಹೊಂಟೀನಿ, ಯಾರ ಧನ ಸಹಾಯ ಮಾಡೋಂಗಿದ್ರೆ ಮಾಡ್ರಿ, ಆದ್ರೆ ಕಾಯಿನ್ಸ್ ಗಿನ್ಸ್ ಹೋಗೋದು ಕಣ್ಣಿಗಣ್ಣ ಕಡೆಗೆ ಹೋಗ್ಬೇಡ್ರಪ್ಪ ಯಪ್ಪ. ಹಿಂಗಾಯ್ತು ತೊಗೊಂಬಂದು ಕೊಡ್ರಿ, ಇಸ್ಕೋತೀನಿ. ಹೋಗಬಾ. ಚೇಳ ಕಡಿತ ನಿನಗೊಂದು ಚೇಳ ಕಡಿತ, ಚೇಳ ಕಡಿತ ನಿನಗೊಂದು ಚೇಳ ಕಡಿತ, ಕಳಕತ್ತಲದೊಳಗ ಕೂತಿತ್ತ ನಿನ ಕಂಡು ಬಂತ. ಚೇಳ ಕಡಿತ ನಿನಗೊಂದು ಚೇಳ ಕಡಿತ, ಚೇಳ ಕಡಿತ ನಿನಗೊಂದು ಚೇಳ ಕಡಿತ.
ದೇವರ ಮನೆಯ ಮೂಲೆಯೊಳಗಿತ್ತ ಪರಮಾತ್ಮನ ನಾದದೋಳು ತಾನು ಬೆಳೆದೀತ. ದೇವರ ಮನೆಯ ಮೂಲೆಯೊಳಗಿತ್ತ ಪರಮಾತ್ಮನ ನಾದದೋಳು ತಾನು ಬೆಳೆದೀತ. ಸಾರಿ ಬಂದು ಎನ್ನ ನೋಡಲು ಮೂರು ಲೋಕ ಕೆಳಗೂ ಮೇಲು, ಸಾರಿ ಬಂದು ಎನ್ನ ನೋಡಲು ಮೂರು ಲೋಕ ಕೆಳಗೂ ಮೇಲು, ಮೀರಿದುನ್ಮನಿ ಹಾರಿ ನಿಂತಿತ್ತ ಗುರುಕಾಸೆ ಮಾತ. ಚೇಳ ಕಡಿತ ನಿನಗೊಂದು ಚೇಳ ಕಡಿತ, ಚೇಳ ಕಡಿತ ನಿನಗೊಂದು ಚೇಳ ಕಡಿತ. ಎಷ್ಟು ದಿನದ ಸಿಟ್ಟು ಇಟ್ಟಿತ್ತ ತೀರಿಸಿ ಬಿಟ್ಟಿತ್ತ, ಯಾರಿಗೆ ಹೇಳಿದರೇನೋ ಆಗುವುದ. ಎಷ್ಟು ದಿನದ ಸಿಟ್ಟು ಇಟ್ಟಿತ್ತ ತೀರಿಸಿ ಬಿಟ್ಟಿತ್ತ, ಯಾರಿಗೆ ಹೇಳಿದರೇನೋ ಆಗುವುದ. ದೇವಶಿಶುನಳದೀಶನ ದಾನದ ಒಳಗ ಚೇಳು ತಾಕೂತಿತ್ತ, ದೇವಶಿಶುನಳದೀಶನ ದಾನದ ಒಳಗ ಚೇಳು ತಾಕೂತಿತ್ತ, ಕಚ್ಚುತ್ತಿರಲು ಎಚ್ಚರಾದೀತ ಮಾಯವಾಗಿ ಹೋತ. ಚೇಳ ಕಡಿತ ನಿನಗೊಂದು ಚೇಳ ಕಡಿತ, ಚೇಳ ಕಡಿತ ನಿನಗೊಂದು ಚೇಳ ಕಡಿತ. ಎಷ್ಟು ದಿನದ ಸಿಟ್ಟು ಇಟ್ಟಿತ್ತ ತೀರಿಸಿ ಬಿಟ್ಟಿತ್ತ, ಯಾರಿಗೆ ಹೇಳಿದರೇನೂ ಆಗುವುದ. ಎಷ್ಟು ದಿನದ ಸಿಟ್ಟು ಇಟ್ಟಿತ್ತ ತೀರಿಸಿ ಬಿಟ್ಟಿತ್ತ, ಯಾರಿಗೆ ಹೇಳಿದರೇನೂ ಆಗುವುದ.
ದೇವ ಶಿಶುನಾಳದೀಶನ ದಾನದ ಒಳಗ ಚೇಳು ತಾಕೂತಿತ್ತ, ದೇವ ಶಿಶುನಾಳದೀಶನ ದಾನದ ಒಳಗ ಚೇಳು ತಾಕೂತಿತ್ತ, ಕಚ್ಚುತ್ತಿರಲು ಎಚ್ಚರಾದೀತ, ಮಾಯವಾಗಿ ಹೋತ ಚೇಳ ಕಡಿತ ನಿನಗೊಂದು ಚೇಳ ಕಡಿತ, ಚೇಳ ಕಡಿತ ನಿನಗೊಂದು ಚೇಳ ಕಡಿತ, ಚೇಳ ಕಡಿತ ನಿನಗೊಂದು ಚೇಳ ಕಡಿತ.